Tulunadu ರಕ್ಷಣಾ ವೇದಿಕೆಯ ವತಿಯಿಂದ ಕರೆದಿರುವಂಥ ಜನಜಾಗೃತಿ ಮತ್ತು ಪತ್ರಿಕಾಗೋಷ್ಠಿಗೆ ಆಗಮಿಸಿರುವಂಥ ಎಲ್ಲ ನಮ್ಮ ಪತ್ರಕರ್ತ ಬಂಧುಗಳಿಗೆ ನಾನು ಹೃತ್ಪೂರ್ವಕವಾಗಿ ಸ್ವಾಗತಿಸಿದ್ದೇನೆ. ಕಳೆದ ಒಂದು ದಶಕಗಳಿಂದ ಮಂಗಳೂರನ್ನ ಕೇಂದ್ರೀಕರಿಸಿಕೊಂಡು ಬೇರೆ ಬೇರೆ ಕಡೆಯಿಂದ, ಇವತ್ತು ಆಂಧ್ರ ಪ್ರದೇಶ ಆಗಿರ್ಬೋದು, ಕೇರಳ ಆಗಿರ್ಬೋದು, ಬೇರೆ ಬೇರೆ ಕಡೆಯಿಂದ ಇವತ್ತು ಮಂಗಳೂರನ್ನ ನಾವು ಸ್ಮಾರ್ಟ್ ಸಿಟಿ ಎಂಬ ಮಂಗಳೂರನ್ನ ಕೇಂದ್ರೀಕೃತವಾಗಿಕೊಂಡು ಇಲ್ಲಿ ಕಚೇರಿಯನ್ನ ಪ್ರಾರಂಭಿಸಿ ನಮ್ಮ ಇಲ್ಲಿನ ಜನರನ್ನ ನಿಮಗೆ ನಾವು ಉದ್ಯೋಗ ಕೊಡ್ತೇವೆ, ನಿಮಗೆ ಒಂದು ಒಳ್ಳೆ ಸಂಬಳ ಕೊಡ್ತೇವೆ, ನಿಮಗೆ ಫಾರಿನ್ ಟ್ರಿಪ್ ಕೊಡ್ತೇವೆ, ನಿಮಗೆ ಉತ್ತಮವಾದ ಒಂದು ಜೀವನಕ್ಕೋಸ್ಕರ ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ತೇವೆ ಅಂತ ಹೇಳ್ಕೊಂಡು ಬೇರೆ ಬೇರೆ ದೊಡ್ಡ ದೊಡ್ಡ ಒಂದು ಇಲ್ಲಿ ಮಂಗಳೂರಿನ ಬೇರೆ ಬೇರೆ ದೊಡ್ಡ ದೊಡ್ಡ ಸ್ಟಾರ್ ಹೋಟೆಲ್ಗಳಲ್ಲಿ ಮೀಟಿಂಗನ್ನು ಮಾಡಿಕೊಂಡು ಪ್ರಮೋಷನ್ ಅನ್ನು ಮಾಡಿಕೊಂಡು ಜನರಿಗೆ ಅವರ ಯಾವ ಯೋಜನೆ ಉಂಟು, ಹಿಡನ್ ಎಜೆಂಡಾ ಯೋಜನೆ ಉಂಟ ನಮ್ಮ ಜನರ ಹತ್ರ ಮೂಲಕ ನಮ್ಮ ಜನರಿಗೆ ಹಾಕಿಕೊಂಡು ಅವರ ತಲೆಗೆ ಹಾಕಿಕೊಂಡು ಅವರಿಗೆ ಒಂದು ಬೇರೆ ಬೇರೆ ಆಮಿಷಗಳನ್ನು ಕೊಟ್ಟು ನಿಮ್ಗೆ ಅಷ್ಟು ಲಾಭ ಸಿಗ್ತದೆ, ಇಷ್ಟು ಲಾಭ ಸಿಗ್ತದೆ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ಗಳೇ ಸಿಗುವುದಿಲ್ಲ ಅಂತ ಹೇಳ್ಕೊಂಡು ಆ ಕಂಪನಿಗಳಲ್ಲಿ ಸೇರಿಸಿಕೊಂಡು ಆನಂತರ ಒಂದ ಎರಡೋ ವರ್ಷ ಬೇಕಾದಷ್ಟು ದೋಚಿಕೊಂಡು ಇಲ್ಲಿಂದ ಪರಾರಿ ಆಗುದು, ಅದ ಬಾಗಿಲನ್ನು ಮುಚ್ಚುವಂಥದ್ದು ಹಲವಾರು ಸಮಯಗಳಿಂದ ಕಂಡು ಬಂದಿದೆ. ಬೇರೆ ಬೇರೆ ಕಂಪನಿ ಆಗಿರ್ಬೋದು, ಇವತ್ತು ವೃಕ್ಷ ಬಿಸ್ನೆಸ್ ಸೊಲ್ಯೂಷನ್ ಅಂತ ಆಗಿರ್ಬೋದು, ದೊಡ್ಡ ಒಂದು ಹೈಪರ್ ಮಾರ್ಕೆಟ್ ಅನ್ನ ಸ್ಟಾರ್ಟ್ ಮಾಡಿಕೊಂಡು ಹಲವಾರು ಜನರನ್ನ ಒಂದು ಅವರಿಗೆ ಏಜೆಂಟ್ ಅನ್ನ ಮಾಡಿಕೊಂಡು ನಿಮಗೆ ನೀವು ಆದಷ್ಟು ಟಾರ್ಗೆಟ್ ಅನ್ನ ಮಾಡಿ ನಿಮಗೆ ನಾವು ಪ್ರಮೋಷನ್ ಕೊಡ್ತೇವೆ, ನಿಮ್ಮನ್ನು ಮ್ಯಾನೇಜರ್ ಮಾಡ್ತೇವೆ ಅಂತ ಆಸೆ ಮಾಡಿಕೊಂಡು ಅದು ಬೇರೆ ಬೇರೆ ಮೀಟಿಂಗ್ ಇಲ್ಲ. ಕಳೆದ ಹಲವಾರು ಸಂದರ್ಭ ನಾವು ನೋಡಿದೆವು. ಯಾಮಿ ಆಗಿರ್ಬೋದು, RMP ಆಗಿರ್ಬೋದು, ಸಮೃದ್ಧಿ ಜೀವನ ಆಗಿರ್ಬೋದು, ಮಿಸರ್ ಆಗಿರ್ಬೋದು, ಟೀ ಕುಡ್ ಆಗಿರ್ಬೋದು, ಅಂತ ಒಂದು ನೂರಾರು ಕಂಪನಿಗಳು ಇವತ್ತು ಮಂಗಳೂರಲ್ಲಿ ಬಂದು ಹೋಗಿದೆ. ಆದರೆ ಇವತ್ತು ಯಾರು ಹಣ ಕಳ್ಕೊಂಡಿದ್ದಾರ ಅವರನ್ನು ಪರಿಸ್ಥಿತಿಯನ್ನು ಕೇಳಿಕೊಳ್ಳಾಗುದಿಲ್ಲ. ಯಾರೋ ಒಬ್ಬ ಹಣ ಮಾಡಿದವ ಇವತ್ತು ದುಬೈ ಅಲ್ಲ, ಮಲೇಷ್ಯಾದೆಲ್ಲ ಆರಾಮದಲ್ಲಿದ್ದಾನೆ. ಆದರೆ ಇಲ್ಲಿಯ ಜನರು ಪಾಪ ಯಾರು ಹಣ ಕೊಟ್ಕೊಂಡಿದ್ದಾರ ಅವು ದಿನನಿತ್ಯ ಅನುಭವಿಸಿದ್ದಾನೆ. ತನ್ನ ನೆರೆಕರೊಟ್ಟಿಗೆ ಗಲಾಟೆ ಮಾಡಿಕೊಂಡು ತನ್ನ ಸಂಬಂಧಿಕರನ್ನು ಸೇರಿಸಿದ ತಪ್ಪಿಗೋಸ್ಕರ ಅದಕ್ಕೋಸ್ಕರ ಆಗಿರ್ಬೋದು, ಆ ರೀತಿಯಾಗಿ ಇವತ್ತು ಪ್ರತಿದಿನ ಅನುಭವಿಸಿದ್ದಾರೆ. ಇವತ್ತು ನಾನು ಲಾಸ್ಟ್ ಟೈಮ್ ಕೂಡ ನಮ್ಮ ಜಿಲ್ಲಾಧಿಕಾರಿಗಳಲ್ಲಿ ಮಾತಾಡುವಾಗ ನಾನು ಹೇಳಿದೆ, ನಾನು ಸನ್ಮಾನ್ಯ ಜಿಲ್ಲಾಧಿಕಾರಿ ಅವರೇ, ಸನ್ಮಾನ್ಯ ಕಮಿಷನರ್ ಅವರೇ, ನಾವಿವತ್ತು ಒಂದು ಬೋರ್ವೆಲ್ ಅಲ್ಲಿ ಒಂದು ಚಿಕ್ಕ ಮಗು ಬಿದ್ದಾಗ ನಾವು ಇಡೀ ಮಾಧ್ಯಮದವರು ಅದಿರ್ಬೋದು, ಇಡೀ ಒಂದು ಸರ್ಕಾರವೇ ಅದರ ಹಿಂದೆ ನಾವು ಪ್ರಯತ್ನ ಮಾಡ್ತೇವೆ. ಅದು ಒಳ್ಳೆಯ ವಿಷಯ, ಸಂತೋಷ. ಯಾಕಂದ್ರೆ ಒಂದು ಜೀವಕ್ಕೆ ಅಷ್ಟು ವ್ಯಾಲ್ಯೂ ಉಂಟು ಅಂತ ಹೇಳ್ಕೊಂಡು ನಾವು ಸಮಾಜಕ್ಕೆ ತೋರಿಸ್ತೇವೆ. ಅದೇ ರೀತಿಯಲ್ಲಿ ರಾಷ್ಟ್ರ ಮಟ್ಟ ಆಗಿರ್ಬೋದು, ಜಾಗತಿಕ ಮಟ್ಟದಲ್ಲಿ ನಮ್ಮ ಒಂದು ಭಾರತದ ಒಂದು ಜೀವಕ್ಕೆ ಅಷ್ಟು ಬೆಲೆ ಉಂಟು ಅಂತ ನಾವು ತೋರಿಸ್ತೇವೆ. ಅದೇ ಇವತ್ತು ಇಂಥ ಒಂದು ಬ್ಲೇಡ್ ಕಂಪನಿಗಳು ಬಂದು ಇವತ್ತು ರಾಜಾರೋಷವಾಗಿ 3,000, 4,000, 5,000 ಜನರನ್ನ ಏಜೆಂಟರನ್ನ ಮಾಡಿಕೊಂಡು ಲಕ್ಷಾಂತರ ಜನರ ಗ್ರಾಹಕರಿಂದ ಹಣವನ್ನು ವಸೂಲು ಮಾಡಿಕೊಂಡು ಓಡಿ ಹೋದ ಸಂದರ್ಭದಲ್ಲಿ ಇವತ್ತು ಪ್ರತಿದಿನ ಪ್ರತಿಯೊಂದು ಮನೆಯಲ್ಲಿ ಕ್ರೈಮ್ ಆಗ್ತಾ ಉಂಟು, ಕ್ರೈಮ್ ನಡೀತಾ ಇದೆ. ಪ್ರತಿಯೊಂದು ಮನೆಯಲ್ಲಿ ತನ್ನ ಅಣ್ಣನ ಹಣವನ್ನು ತಮ್ಮ ತಾಯಿ ಸೇರಿಸಿರ್ತಾನೆ. ತನ್ನ ಹೆಂಡತಿ ಪರವಾಗಿಲ್ಲ, ನನ್ನ ಗಂಡನೊಟ್ಟಿಗೆ ನಮಗೆ ಒಂದು ಸಹಾಯ ಆಗ್ತದೆ, ಗಂಡನಿಗೆ ಸೇವಿಂಗ್ ಆಗ್ತದೆ ಅಂತ ಹೇಳ್ಕೊಂಡು ಆ ಗಂಡನಿಗೋಸ್ಕರ ಇವಳು ಯಾವುದೋ ಒಂದು ಯೋಜನೆಗೆ ಸೇರ್ತಾಳೆ. ನಾವು ಏಜೆಂಟ್ ಆಗಿ ಗಂಡ ಮತ್ತೊಂದ ಸೇರ್ತಾಳೆ, ಯಾಕಂದ್ರೆ ನಾಳೆ ನಮ್ಮ ಸೇವಿಂಗ್ ಆಗ್ಲಿ ಅಂತ ಹೇಳ್ಕೊಂಡು. ಒಂದು ತಾಯಿ ತನ್ನ ಮಗಳ ಮದುವೆಗೋಸ್ಕರ ಇಟ್ಟ ಹಣವನ್ನ ಇದಕ್ಕೆ ಹೂಡ್ತಾಳೆ. ನನ್ನ ಮಗಳ ಮದುವೆಗೆ ಸಂದರ್ಭದಲ್ಲಿ ಅದು ಡಬಲ್ ಆಗ್ತದೆ, ಅದು ತ್ರಿಬಲ್ ಆಗ್ತದೆ, ಯಾವುದೇ ರಾಷ್ಟ್ರೀಕೃತ ಬ್ಯಾಂಕ್ ಅಲ್ಲಿ ಸಿಗುದಿಲ್ಲ, ಇದರಲ್ಲಿ ಸಿಗ್ತದೆ ಅಂತ ಹೇಳ್ಕೊಂಡು ಹೋಗ್ತಾರೆ.